ಲೋಕಸಭಾ ಎಲೆಕ್ಷನ್ನಲ್ಲಿ ಕಣಕ್ಕಿಳಿದ ಕಾಡುಗಳ ವೀರಪ್ಪನ್ ಪುತ್ರಿ. ಕಾಡುಗಳ್ಳನೆಂದೇ ಕುಖ್ಯಾತಿ ಪಡೆದಿದ್ದ ವೀರಪ್ಪನ್ ಅವರ ಪುತ್ರಿ ವಿದ್ಯಾರಾಣಿ ಈಗ ತಮಿಳು ರಾಷ್ಟ್ರೀಯವಾದಿ ಪಕ್ಷವಾದ ನಾಮ್ ತಮಿಳರ್ ಕಚ್ಚಿ ಅಂದರೆ NTK ಎಂಬ ಪಕ್ಷದ ಅಭ್ಯರ್ಥಿಯಾಗಿ ತಮಿಳುನಾಡಿನ ಕೃಷ್ಣಗಿರಿಯಿಂದ ಚುನಾವಣೆಗೆ ಸ್ಪರ್ಧಿಸ್ತಾ ಇದ್ದಾರೆ. karnataka ಮಾತ್ರವಲ್ಲದೆ ಇಡೀ ದೇಶಾದ್ಯಂತ ಕುಖ್ಯಾತಿ ಪಡೆದಿದ್ದ ದಂತಚೋರ ವೀರಪ್ಪನ್ ಯಾರಿಗೆ ಗೊತ್ತಿಲ್ಲ ಹೇಳಿ? ಈ ದಂತಚೋರ, ದರೋಡೆಕೋರ ಹೀಗೆ ಅನೇಕ ಹೆಸರುಗಳಿಂದ ಈತನ್ನ ಕರೀತಾ ಇದ್ರು. ಇದೀಗ ಕಾಡುಗಳ ವೀರಪ್ಪನ ಪುತ್ರಿ ಲೋಕಸಭೆಗೆ ಸ್ಪರ್ಧಿಸಲಿದ್ದಾರೆ ಎಂಬ ಸುದ್ದಿ ಎಲ್ಲೆಡೆ ಹರಿದಾಡ್ತಾ ಇದೆ. ಕಾಡುಗಳನ್ನೆಂದೇ ಕುಖ್ಯಾತಿ ಪಡೆದಿದ್ದ ವೀರಪ್ಪ ಅವರ ಪುತ್ರಿ ವಿದ್ಯಾರಾಣಿ ಇದೀಗ ತಮಿಳು ರಾಷ್ಟ್ರೀಯವಾದಿ ಪಕ್ಷವಾದ ನಾಮ್ ತಮಿಳರ್ ಕಚ್ಚಿ ಎಂಬ ಪಕ್ಷದ ಅಭ್ಯರ್ಥಿಯಾಗಿ ತಮಿಳುನಾಡಿನ ಕೃಷ್ಣಗಿರಿಯಿಂದ ಚುನಾವಣೆಗೆ ಸ್ಪರ್ಧಿಸಲಿದ್ದಾರೆ. ವಿದ್ಯಾರಾಣಿ 2020ರ ಫೆಬ್ರವರಿಯಲ್ಲಿ ತಮಿಳುನಾಡಿನ ಕೃಷ್ಣಗಿರಿಯ ನಂದನಕ್ಯಾಡ್ನಲ್ಲಿ ಬಿಜೆಪಿ ಸದಸ್ಯೆಯಾಗಿ ಸೇರಿಕೊಂಡರು. ಈ ಸಂದರ್ಭದಲ್ಲಿ ಪ್ರತಿಕ್ರಿಯೆ ನೀಡಿದ ವಿದ್ಯಾರಾಣಿ, ಜನಸೇವೆ ಮಾಡಬೇಕು ಎಂಬುದು ನಮ್ಮ ತಂದೆಯ ಆಸೆನೂ ಕೂಡ ಆಗಿತ್ತು. ಆದರೆ ಅವರು ಆರಿಸ್ಕೊಂಡಿದ್ದಂಥ ದಾರಿ ತಪ್ಪಾಗಿತ್ತು. ರಾಷ್ಟ್ರ ಮತ್ತು ಜನರ ಸೇವೆ ಮಾಡೋಕ್ಕೆ ಬಿಜೆಪಿಗೆ ಸೇರಿಕೊಂಡಿದ್ದೇನೆ ಅಂತ ಹೇಳಿದರು. ಆದರೆ ಇತ್ತೀಚೆಗಷ್ಟೇ ಬಿಜೆಪಿಗೆ ರಾಜೀನಾಮೆ ನೀಡಿ ವಿದ್ಯಾರಾಣಿ ನಾಮ್ ತಮಿಳರ್ ಕಚ್ಚಿ ಪಕ್ಷಕ್ಕೆ ಸೇರ್ಪಡೆಗೊಂಡಿದ್ದರು. 1990 ಮತ್ತು 2000 ದಶಕದಲ್ಲಿ ವೀರಪ್ಪನ್ ತಮಿಳುನಾಡು, ಕೇರಳ ಮತ್ತು karnataka ದ ಅರಣ್ಯ ಪ್ರದೇಶಗಳನ್ನು ನಿಯಂತ್ರಣದಲ್ಲಿಟ್ಟುಕೊಂಡು ಕಾಡುಗಳ್ಳನಾಗಿದ್ದ. 128 ಕೊಲೆಗಳನ್ನು ಮಾಡಿದ ವೀರಪ್ಪನನ್ನು 2004ರಲ್ಲಿ ತಮಿಳುನಾಡು ಪೊಲೀಸರು ವಿಶೇಷ ಕಾರ್ಯಾಚರಣೆ ನಡೆಸಿ ಹತ್ಯೆಗೈದಿದ್ದರು. ವೃತ್ತಿಯಲ್ಲಿ ವಕೀಲರಾಗಿದ್ದರೂ ಸಹ ಸಮಾಜ ಸೇವೆ ಮಾಡಬೇಕೆಂಬುದೇ ವಿದ್ಯಾರಾಣಿ ಅವರ ಉದ್ದೇಶ. ಇದಕ್ಕಾಗಿ ಅವರು ಕೃಷ್ಣಗಿರಿಯಲ್ಲಿ ಮಕ್ಕಳ ಶಾಲೆಯನ್ನು ಸಹ ನಡೆಸ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ 5 ವರ್ಷಗಳ ಕಾನೂನು ಕೋರ್ಸ್ ಮಾಡಿದ ಕಾರಣ ಬೆಂಗಳೂರಿನೊಂದಿಗೆ ಆಳವಾದ ಸಂಬಂಧವನ್ನು ಕೂಡ ವಿದ್ಯಾ ಹೊಂದಿದ್ದಾರೆ. ತಂದೆ ವೀರಪ್ಪನ್ ನನ್ನ ಬದುಕಿನ ಹೊಸ ದಿಕ್ಕು ಕೊಟ್ಟಿದ್ದಾರೆ ಎನ್ನುತ್ತಾರೆ ವಿದ್ಯಾರಾಣಿ. ಹೀಗೆ ಮಾತನಾಡುವ ಸಂದರ್ಭದಲ್ಲಿ ತಾನು 3ನೇ ತರಗತಿಯಲ್ಲಿದ್ದಾಗ ತಮಿಳುನಾಡು karnataka ಗಡಿಯಲ್ಲಿರುವ ಗೋಪಿನಾಥಂನಲ್ಲಿರುವ ನನ್ನ ಅಜ್ಜನ ಮನೆಯಲ್ಲಿ ಮೊದಲ ಮತ್ತು ಕೊನೆಯ ಬಾರಿಗೆ ನನ್ನ ತಂದೆಯನ್ನು ಭೇಟಿಯಾಗಿದ್ದೆ ಎಂದು ಅವರು ಹೇಳ್ತಾರೆ. ವಕೀಲ ವೃತ್ತಿ ಪಡೆದಿರುವ ವಿದ್ಯಾರಾಣಿ ಲೋಕಸಭಾ ಎಲೆಕ್ಷನ್ಗೆ ನಿಂತ್ಕೊಳ್ತಾ ಇದ್ದಾರೆ. ಮುಂದೆ MP ಆಗ್ತಾರ ಕಾದು ನೋಡಬೇಕಾಗಿದೆ.
ಇದು wrightnews.